IPL season ರೋಚಕ ಫೈನಲ್ ಸ್ಟೇಜ್ ಅನ್ನ ತಲುಪಿಬಿಟ್ಟಿದೆ. ಆದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಬಿಟ್ಟರೆ ಬೇರ್ಯಾವ ತಂಡಗಳು ಕೂಡ ಪ್ಲೇ ಆಫ್ಗೆ ಎಂಟ್ರಿ ನೀಡಿಲ್ಲ. ಫಸ್ಟ್ ಹಾಫ್ನಲ್ಲಿ ಮಕಾಡೆ ಮಲಗಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೆಕೆಂಡ್ ಹಾಫ್ನಲ್ಲಿ ಅದ್ಭುತ ಪ್ರದರ್ಶನ ನೀಡ್ತಿದೆ. ಸತತ 5 ಮ್ಯಾಚ್ ಗೆಲ್ಲುವ ಮೂಲಕ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದೆ. ಅಲ್ಲದೆ ಪ್ಲೇ ಆಫ್ ಆಸೆಯನ್ನ ಜೀವಂತವಾಗಿರಿಸಿಕೊಂಡಿದೆ. RCBಯ ಸೂಪರ್ ಸಕ್ಸಸ್ಗೆ ತಂಡದ ಬೌಲರ್ಸ್ಗಳ ಖತರ್ನಾಕ್ ಪ್ರದರ್ಶನ ಪ್ರಮುಖ ಕಾರಣ. ಅದರ ಜೊತೆಗೆ ಬ್ಯಾಟಿಂಗ್ನಲ್ಲಿ ರಜತ್ ಪಾಟಿದಾರ್ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾರೆ. ಕನ್ಸಿಸ್ಟೆನ್ಸ್ ಪರ್ಫಾರ್ಮೆನ್ಸ್ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಡಿಸಿ ವಿರುದ್ಧದ ಪಂದ್ಯದಲ್ಲೂ ಪಾಟಿದಾರ್ ಅಬ್ಬರಿಸಿದ್ರು. ಸ್ಫೋಟಕ ಅರ್ಧಶತಕ ಸಿಡಿಸಿ ತಂಡ ಬಿಗ್ ಸ್ಕೋರ್ ಕಲೆ ಹಾಕಲು ಕಾರಣರಾದರು. ಡೆಲ್ಲಿ ವಿರುದ್ಧ ಮಾತ್ರ ಅಲ್ಲ, ಕಳೆದ 5 ಇನ್ನಿಂಗ್ಸ್ಗಳಲ್ಲಿ 4ರಲ್ಲಿ ರಜತ್ ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ಕೆಕೆಆರ್ ವಿರುದ್ಧ 52, ಸನ್ರೈಸರ್ಸ್ ವಿರುದ್ಧ 50 ರನ್ ಬಾರಿಸಿದ್ದ ಪಾಟಿದಾರ್ ಪಂಜಾಬ್ ವಿರುದ್ಧ 55 ರನ್ ಗಳಿಸಿದ್ರು. ಡಿಸಿ ವಿರುದ್ಧ 52 ರನ್ ಚಚ್ಚಿದ್ರು. ಈವರೆಗೂ ಟೂರ್ನಿಯಲ್ಲಿ 12 ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿರುವ ಈ ಮಧ್ಯಪ್ರದೇಶ ಬ್ಯಾಟರ್ ಆಲ್ಮೋಸ್ಟ್ 180ರ ಸ್ಟ್ರೈಕ್ ರೇಟ್ನಲ್ಲಿ 320 ರನ್ ಸಿಡಿಸಿದ್ದಾರೆ. 4ನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿಯುವ ಪಾಟಿದಾರ್ ಬಿಗ್ ಹಿಟ್ಗಳ ಮೂಲಕ ಮಿಡಲ್ ಓವರ್ಗಳಲ್ಲಿ ತಂಡದ ರನ್ ರೇಟ್ ಹೆಚ್ಚಿಸುತ್ತಿದ್ದಾರೆ. ಅದರಲ್ಲೂ ಸ್ಪಿನ್ ಬೌಲಿಂಗ್ನಲ್ಲಂತೂ ಅಕ್ಷರಶಃ ಆರ್ಭಟಿಸುತ್ತಿದ್ದಾರೆ. ಪಾಟಿದಾರ್ ಸ್ಪಿನ್ನರ್ಗಳ ಓವರ್ನಲ್ಲಿ ಬಾರಿಸುವ ಬಿಗ್ ಸಿಕ್ಸರ್ಗಳಿಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಕಿಂಗ್ ಆಫ್ ಸ್ಪಿನ್ ಅಂತ ಕರೆಯುತ್ತಿದ್ದಾರೆ. ರಜತ್ ಜಬರ್ದಸ್ತ್ ಬ್ಯಾಟಿಂಗ್ ಬಗ್ಗೆ ಎರಡು ಮಾತಿಲ್ಲ. ಆದರೆ ಅದೇನೋ ಗೊತ್ತಿಲ್ಲ, 50 ಆಗ್ತಿದ್ದಂತೆ ರಜತ್ ಪೆವಿಲಿಯನ್ ಸೇರ್ತಿದ್ದಾರೆ. 5 ಅರ್ಧಶತಕಗಳಲ್ಲಿ ಒಮ್ಮೆಯೂ 60 ರನ್ ದಾಟಿಲ್ಲ. ಹಾಫ್ ಸೆಂಚುರಿಯನ್ನ ಬಿಗ್ ಇನ್ನಿಂಗ್ಸ್ ಆಗಿ ಕನ್ವರ್ಟ್ ಮಾಡಿಕೊಳ್ಳುವಲ್ಲಿ ಎಡವುತ್ತಿದ್ದಾರೆ. ಒಂದು ವೇಳೆ ಪಾಟಿದಾರ್ 50 ನಂತರವೂ ಅಬ್ಬರಿಸಿದ್ರೆ RCBಗೆ ಮತ್ತಷ್ಟು ಲಾಭವಾಗಲಿದೆ. ಐಪಿಎಲ್ಗೂ ಮುನ್ನ ನಡೆದ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಟೀಂ ಇಂಡಿಯಾ ಪರ ರಜತ್ ಫ್ಲಾಪ್ ಶೋ ನೀಡಿದ್ರು. ಐಪಿಎಲ್ನಲ್ಲೂ ಆರಂಭಿಕ ಪಂದ್ಯಗಳಲ್ಲಿ ಫೇಲ್ ಆಗಿದ್ರು. ಇದರಿಂದ ಅವರ ವಿರುದ್ಧ ಸಾಕಷ್ಟು ಟೀಕೆಗಳು ಕೇಳಿ ಬಂದಿದ್ವು. ಆದ್ರೀಗ ಎಲ್ಲ ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಉತ್ತರ ಕೊಡ್ತಿದ್ದಾರೆ. ಅದೇನೇ ಇರಲಿ, ಮುಂದಿನ ಪಂದ್ಯದಲ್ಲೂ ಪಾಟಿದಾರ್ ಇದೇ ಆಟ ಮುಂದುವರಿಸಲಿ, RCB play ಆಫ್ಗೆ ಎಂಟ್ರಿ ನೀಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಮತ್ತೊಂದು ಕಡೆ RCBಗೆ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಚೆನ್ನೈ ವಿರುದ್ಧದ ಕ್ರೂಷಿಯಲ್ ಮ್ಯಾಚ್ಗೂ ಮುನ್ನ RCB ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್ ಬಂದಿದೆ. ಇದೇ ಶನಿವಾರ ನಡೆಯುವ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯ ಬೆಂಗಳೂರು ಟೀಮ್ಗೆ do or die ಆಗಲಿದೆ. ಆದರೆ ಈ ನಡುವೆ ಫಾಫ್ ಡುಪ್ಲೆಸಿಸ್ ಪಡೆಗೆ ಭಾರಿ ಆಘಾತ ಎದುರಾಗಿದೆ. ಹೌದು, RCBಯ big star six hitter Will Jacks ಐಪಿಎಲ್ನಿಂದ out ಆಗಿದ್ದಾರೆ. ನ್ಯಾಷನಲ್ ಡ್ಯೂಟಿಗಾಗಿ ಇಂಗ್ಲೆಂಡ್ಗೆ ಮರಳಿದ್ದಾರೆ. T20 ಸಮರಕ್ಕೆ ಆಯ್ಕೆ ಮಾಡಲಾಗಿರುವ ಇಂಗ್ಲೆಂಡ್ ತಂಡದಲ್ಲಿ ಜಾಕ್ಸ್ ಸ್ಥಾನ ಪಡೆದಿದ್ದಾರೆ. ಇದರಿಂದ ವಿಶ್ವಕಪ್ ಟೂರ್ನಿಯ ಪ್ರಿಪರೇಷನ್ಗಾಗಿ ಜಾಕ್ಸ್ ಈ ಬಾರಿಯ ಐಪಿಎಲ್ಗೆ ಗುಡ್ ಬೈ ಹೇಳಿದ್ದಾರೆ.
ಜ್ಯಾಕ್ಸ್ ಅಲಭ್ಯತೆಯಿಂದ RCBಯ ಬ್ಯಾಟಿಂಗ್ಗೆ ಭಾರಿ ಪೆಟ್ಟು ಬಿದ್ದಿದೆ. ಯಾಕಂದ್ರೆ ಟಾಪ್ ಆರ್ಡರ್ನಲ್ಲಿ ಜ್ಯಾಕ್ಸ್ ತಂಡದ ಮೇನ್ ಬ್ಯಾಟ್ಸ್ಮನ್ ಆಗಿದ್ರು. ಅಬ್ಬರದ ಬ್ಯಾಟಿಂಗ್ನಿಂದ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಕೆಕೆಆರ್ ವಿರುದ್ಧದ ಪಂದ್ಯದಲ್ಲಿ ಅರ್ಧಶತಕ ಬಾರಿಸಿದ್ದ ಜ್ಯಾಕ್ಸ್ ಗುಜರಾತ್ ಟೈಟನ್ಸ್ ವಿರುದ್ಧ ಭರ್ಜರಿ ಶತಕ ದಾಖಲಿಸಿದ್ರು. ಡಿಸಿ ವಿರುದ್ಧದ ಬಿಗ್ ಮ್ಯಾಚ್ನಲ್ಲೂ 41 ರನ್ ಗಳಿಸಿ ತಂಡಕ್ಕೆ ನೆರವಾಗಿದ್ರು. ಬ್ಯಾಟಿಂಗ್ನಲ್ಲಿ ಅಷ್ಟೇ ಅಲ್ಲದೆ ಸ್ಪಿನ್ ಬೌಲರ್ ಆಗಿಯೂ ಮಿಂಚಿದ್ರು. ಜ್ಯಾಕ್ಸ್ ಜೊತೆಗೆ RCB ತಂಡದಲ್ಲಿರುವ ಮತ್ತೊಬ್ಬ England player fast bowler Reece Topley ತಾಯ್ನಾಡಿಗೆ ಹಾರಿದ್ದಾರೆ. ಲೀಗ್ನಲ್ಲಿ ಟಾಪ್ಲಿ 4 ಪಂದ್ಯಗಳಿಂದ 4 ವಿಕೆಟ್ ಪಡೆದುಕೊಂಡಿದ್ರು. ಇವರಿಬ್ಬರ ಜೊತೆಗೆ ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಆಡ್ತಾ ಇರುವ ಜೋಸ್ ಬಟ್ಲರ್ ಕೂಡ ಇಂಗ್ಲೆಂಡ್ಗೆ ಪ್ರಯಾಣ ಬೆಳೆಸಿದ್ದಾರೆ. ಬಟ್ಲರ್ ಅಲಭ್ಯತೆಯಿಂದ ಆರ್ಆರ್ಗೆ ಭಾರಿ ಪೆಟ್ಟು ಬಿದ್ದಿದೆ. ಇದರ ಜೊತೆಗೆ ಐಪಿಎಲ್ನಲ್ಲಿ ಆಡ್ತಾ ಇರುವ ಇನ್ನೂ ಕೆಲ ಇಂಗ್ಲೆಂಡ್ ಆಟಗಾರರು ತಮ್ಮ ದೇಶಕ್ಕೆ ಮರಳಲು ರೆಡಿಯಾಗಿದ್ದಾರೆ. ಹೀಗಾಗಿ ಚೆನ್ನೈ ವಿರುದ್ಧದ ಮ್ಯಾಚ್ನಲ್ಲಿ ಇಬ್ಬರು ಸ್ಟಾರ್ಸ್ ಪ್ಲೇಯರ್ಸ್ ಇರೋದಿಲ್ಲ. ಈ ಅಲಭ್ಯತೆ RCBಗೆ ಎಷ್ಟರ ಮಟ್ಟಿಗೆ ಮುಳುವಾಗಬಹುದು? ಕಾಮೆಂಟ್ ಮಾಡಿ.